ನಮಸ್ಕಾರ ಎಲ್ಲ ಮತಬಾಂಧವರಿಗೂ. ಮತ್ತೊಮ್ಮೆ ನಾವು ಈ ಚುನಾವಣೆಯಲ್ಲಿ ಮತದಾನ ಮಾಡಿ ಅಂತಕ್ಕಂಥ ಮನವಿ ಮಾಡಿಕೊಂಡು ಈ ಒಂದು ಪುಟ್ಟ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಮಾತುಕತೆ ಮಾಡಲಿಕ್ಕೆ ಬಯಸ್ತೇನೆ. 2010ಕ್ಕೆ ನಾವು 14ಕ್ಕೆ ಹಿಂದಕ್ಕೆ ಹೋದರೆ ಆ ಸಂದರ್ಭದಲ್ಲಿ ಸನ್ಮಾನ್ಯ ಮೋದಿಯವರು ಮತ್ತೊಂದು ಭಾಷಣ ಮಾಡಿದರು. ಆ ಭಾಷಣದ ತುಣುಕೇನು ಅಂತಂದರೆ, ಯಾವತ್ತು ಬಿಜೆಪಿಗೆ ಅವಕಾಶ ಸಿಗುತ್ತದೋ ಅವತ್ತು ಒಂದೊಂದು ಪೈಸೆ ಕಪ್ಪು ಹಣವನ್ನು ಹಿಂದೂಸ್ತಾನಕ್ಕೆ ತರಲಾಗುವುದು ಅಂತಕ್ಕಂಥದ್ದು ಅವರ ಭಾಷಣದ ಜಿಸ್ಟ್ ಆಗಿತ್ತು. ಅರ್ಥಾತ್ ಈ ದೇಶದ ದುಡ್ಡೆಲ್ಲ ಸ್ವಿಸ್ ಬ್ಯಾಂಕ್ಗಳಲ್ಲಿ ಕಪ್ಪು ಹಣ ಇದೆ, ನನಗೆ ಅವಕಾಶ ಕೊಡಿ, ನನಗೆ ಅವಕಾಶ ಸಿಕ್ಕಿದ್ರೆ ಆ ಕಪ್ಪು ಹಣನ ಇಲ್ಲಿಗೆ ತಂದು ಆ ಕಪ್ಪು ಹಣದ ಏನು ತಂದು ಆ ಕಪ್ಪು ಹಣ ತಂದರೆ ಪ್ರತಿ ಭಾರತೀಯ ಕುಟುಂಬದ ಬ್ಯಾಂಕ್ ಖಾತೆಗೆ 15 ಲಕ್ಷ ಹಾಕಬಹುದು ಎಂದು ಜನರನ್ನು ಮರಳು ಮಾಡಿ ಜನತೆಗೆ ಮೋಸ ಮಾಡಿದ ಮೋದಿಯವರಿಗೆ ಮತ್ತೆ ಓಟ್ ಕೊಡಬೇಕಂತ ಪ್ರಶ್ನೆ ನಾವು ಇವತ್ತು ನಿಮ್ಗೆ ಹಾಕಬೇಕಾಗಿದೆ. ಅದೆಲ್ಲ ಗೊತ್ತಿದೆ, 15 ಲಕ್ಷ ಯಾರಿಗೂ ಬಂದಿಲ್ಲ, ಇದೊಂದು ಜುಮ್ಲಾ ಅಂತ ಅವರೇ ಹೇಳಿದ್ದಾರೆ. ಹಾಗಾಗಿ ಗೆಳೆಯರೆ, ಈ ಜುಮ್ಲಾ ಕೊಡ್ತಕ್ಕಂಥ ಚುನಾವಣಾ ಜುಮ್ಲಾವನ್ನು ಹೇಳ್ತಕ್ಕಂಥ ಪಕ್ಷದ ನಾಯಕರಿಗೆ ಅಥವಾ ಆ ಪಕ್ಷಕ್ಕೆ ಓಟ್ ಕೊಡಬೇಕಂತಕ್ಕಂಥ ಪ್ರಶ್ನೆ ನಮ್ಮ ಮುಂದೆ ಇದೆ.